ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ vanithavihara ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. 2024 ಕದ ತಟ್ಟಿ ಒಳಗೆ ಬಂದಿದೆ. ಏನಂತ ಇದೆ ಮನೆ ಮನಸ್ಸು ಎಲ್ಲ ತುಂಬ ಖುಷಿ ಇರಬೇಕಲ್ಲ. ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಾ ಹೋದರೆ ಭಾರತದ ಸುತ್ತಮುತ್ತ ನೋಡ್ತಾ ಹೋದಾಗ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ನಮ್ಮ ಕಣ್ಣಿಗೆ ಬೀಳ್ತಾ ಹೋಗ್ತಾ ಇದೆ. ಎಲ್ಲಿದ್ದ ಭಾರತ ಎಲ್ಲಿವರೆಗೂ ಬಂದು ನಿಲ್ತಲ್ಲ, ಎಲ್ಲಿವರೆಗೂ ಮುಂದಕ್ಕೆ ಓಡ್ತಾ ಇದೆಯಲ್ಲ ಅಂತ ಖುಷಿನೂ ಆಗತ್ತೆ. ಅದ್ರ ಜೊತೆಗೆ ನಮ್ಮ ಮಹಿಳೆಯರ ಬಗ್ಗೆ ಯೋಚನೆ ಮಾಡ್ತಾ ಹೋದಾಗ ಎಲ್ಲೋ ಮಹಿಳೆಯರ ಮೇಲಿನ ದೌರ್ಜನ್ಯ ಇನ್ನೂ ಯಾಕೋ ನಿಲ್ತಾ ಇಲ್ವಲ್ಲ ಅಂತಾನೂ ಅನ್ಸುತ್ತೆ. ಹಾಗೇನೆ ಯುವ ಪೀಳಿಗೆಯವ್ರನ್ನ ನೋಡ್ತಾ ಹೋದಾಗ ಯುವಕರಿಗೆ ಮುಂದೆ ಏನು ಏನೆಲ್ಲ ಮಾಡ್ತಾರೆ ಇವರು, ಎಲ್ಲಿ ಹೋಗ್ತಾರೆ, ಹೇಗಿರ್ತಾರೆ, ನಮಗೂ ಇವ್ರಿಗೂ ಭಾವನೆಗಳಲ್ಲಿ ಮಾತಿನಲ್ಲಿ ಎಷ್ಟೊಂದು ಅಜಗಜಾಂತರ, ಹೀಗೆ ತಳಮಳ ಎಷ್ಟೋ ಯೋಚನೆಗಳು ನಾಗಾಲೋಟವಾಗಿ ಓಡ್ತಾ ಹೋಗುತ್ತೆ. 2022 ಇರಲಿ, 23 ಇರಲಿ, 24 ಇರಲಿ, ನಾವು ಮುಂದಕ್ಕೆ ಹೋಗ್ತಾ ಇದ್ರು ಮನಸ್ಸು ಮಾತ್ರ ಅದರ ಆಲೋಚನೆಗಳಿಗೆ ಬಿಗಿತ ಹಾಕೋದನ್ನು ಕಲಿಯೋದೇ ಇಲ್ಲ ಅಲ್ಲ. ಆದರೂ 2024 ಬಂದಾಗ ಏನೋ ಒಂದಿಷ್ಟು ಈ ಹೊಸ ವರ್ಷದಲ್ಲಿ ಇದೊಂದಿಷ್ಟು ಹೊಸ ರೆಸಲ್ಯೂಷನ್ಸ್ ಅಂತ ನೀವು ಮಾಡ್ತಾ ಹೋಗ್ತೀರ ತಾನೆ. ಹಾಗೆ ಮಾಡಿದ್ದು ಮುಂಚೆ ಎಲ್ಲ ಹೇಳ್ತಾ ಇದ್ವಿ, resolutions are made to break ಅಂತ. ಈಗ ನೋ, it is make ಅನ್ನೋ ಹಂತಕ್ಕೆ ತಲುಪಿದ್ದೀವಿ ಅಂತ ಅನಿಸುತ್ತೆ. ಆ ದಿಕ್ಕಿನಲ್ಲಿ ಯೋಚಿಸ್ತಾ ಹೋದಾಗ ನಮ್ಮ ಜೊತೆಯಾದವರು sumasathish ಅವರು. ಇವರು ಕವಯಿತ್ರಿ, ಲೇಖಕಿ, ನಾಟಕಕಾರ್ತಿ, ನಿರೂಪಕಿ, ಸಂಘಟಕಿ ಎಲ್ಲನೂ. sumasathish ಅವರ ಪರಿಚಯ ಮಾಡ್ಕೊಳ್ತಾ ಅವರು 2024ರನ್ನು ಕಾಣುವ ಬಗೆಯ ಬಗ್ಗೆ ಕೂಡ ಮಾತಾಡ್ತಾ ಹೋಗೋಣ. ನಮಸ್ಕಾರ ಸುಮಾ ಅವರೇ.
ನಮಸ್ತೆ ರಾಜೇಶ್ವರಿ ಮೇಡಮ್.
ನೀವು ಹೇಳ್ದ ಹಾಗೇನೆ, ನಾವು ನಿಮ್ಮ ಬಗ್ಗೆ ಕೇಳಿದ ಹಾಗೇನೆ, ನೀವು ಮೂಲತಃ ತುಮಕೂರಿನವರು. ನಿಮ್ಮ ಬಾಲ್ಯದ ಬಗ್ಗೆ ಒಂದಿಷ್ಟು ಹೇಳಿ.
ಅದಕ್ಕೆ ಮೊದಲು ನಾನು ನಿಮಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್. ಹೊಸ ವರ್ಷದ ಆಚರಣೆಯನ್ನು ನಾನು ನಿಮ್ಮ ಜೊತೆ akashavani ಯಲ್ಲಿ ಆಚರಿಸ್ಕೊಳ್ತಾರೆ, ತುಂಬ ಖುಷಿ ಅನ್ನಿಸ್ತಾ ಇದೆ. ನಾನು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಹಳ್ಳಿ, ಒಂದು ತುಂಬ ಚಿಕ್ಕ ಹಳ್ಳಿ ನಮ್ಮದು, ಚಿಕ್ಕಮಾಲೂರು ಅಂತ. ಆ ಹಳ್ಳಿಯಲ್ಲಿ ಬೆಳೆದು ಬಂದವಳು ನಾನು. ನನ್ನ ಬಗ್ಗೆ ಹೇಳ್ಕೋಬೇಕು ಅಂತಂದರೆ ನನಗೆ ಬಾಲ್ಯದಿಂದಲೂ ಓದು ಓದು ತುಂಬ ಆಸಕ್ತಿ ಇತ್ತು.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ತಂದೆ ಅವರಿಗೂ ತುಂಬ ಆಸಕ್ತಿ ಓದೋದ್ರಲ್ಲಿ. ಹಾಗಾಗಿ ಚಂದಮಾಮ, ಬೊಂಬೆ ಮನೆ, ಬಾಲಮಿತ್ರ ಇದಿರಬಹುದು, ಅಥವಾ ಆ ಹಳ್ಳಿನಲ್ಲಿ ಆಗ ಹೇಳಬೇಕು ಅಂತಂದರೆ ದಿನಪತ್ರಿಕೆಗಳನ್ನು ತರಿಸೋ ಒಂದು ಅಭ್ಯಾಸ ಇರಲಿಲ್ಲ. ಆದರೆ ನಮ್ಮದು ಒಂದೇ ಮನೆ, ಆ ಹಳ್ಳಿನಲ್ಲಿ ದಿನಪತ್ರಿಕೆ ತರಿಸ್ತಾ ಇದ್ರು ಅಪ್ಪ.
ಹ್ಞೂ ಓಕೆ.
ಹಾಗಾಗಿ ನನಗೆ ಒಂದು ಸ್ವಲ್ಪ ಹೊರಗಡೆನೇ ಪ್ರಪಂಚ ಏನಿದೆ ಅದನ್ನು ನಮ್ಮಪ್ಪ ನನ್ನ ಜೊತೆ ಚರ್ಚೆ ಮಾಡ್ತಾಯಿದ್ರು ಚಿಕ್ಕವಳಿದ್ದಾಗಿಂದನೇ.
ಹ್ಞೂ
ನಾವು ಹಳ್ಳಿ ಇಲ್ಲ, ನಮ್ಮ ಅಕ್ಕ ಅಣ್ಣ ಇದ್ದಾರೆ.
ಅಂದರೆ ನೀವು ಒಬ್ಬಳೇ ಮಗಳ? ಹ್ಞೂ
ಆದರೆ ಅಕ್ಕ ಅಣ್ಣ ಸ್ವಲ್ಪ ಅಜ್ಜಿ ಮನೆಯಲ್ಲೇ ಇರ್ತಾಯಿದ್ರು. ಹಾಗಾಗಿ ನಾನು ಒಬ್ಬಳೇ ಇರ್ತಾಯಿದ್ದೆ ಇಲ್ಲಿ.
ಹ್ಞೂ
ಅಪ್ಪನ ಜೊತೆ ರಾಜಕೀಯದ ಚರ್ಚೆ ಇರಬಹುದು, ಎಲ್ಲ ವಿಷಯಗಳು ಚರ್ಚೆ ಮಾಡಿಕೊಂಡು ಬೆಳೆದಿದ್ದು. ಮತ್ತು ಮಾಸ್ಟರ್ ಹಿರಣ್ಣಯ್ಯ ಅವರ ನಾಟಕಗಳು ಅಂದರೆ ತುಂಬ ಇಷ್ಟ ಅಪ್ಪಂಗೆ. ಅವರ ಎಲ್ಲ ಕ್ಯಾಸೆಟ್ಸು ನಮ್ಮ ಮನೇಲಿತ್ತು. ಅದನ್ನೇ ಮತ್ತೆ ಮತ್ತೆ ಕೇಳ್ತಾ ಇದ್ವಿ. ಯಾಕೆಂದರೆ ನಮಗೆ ಬೇರೆ ಅಷ್ಟು ಆಯ್ಕೆಗಳು ಅಥವಾ ಅವಕಾಶಗಳು ಇಲ್ಲದೆ ಇರೋದ್ರಿಂದ ಸಿಕ್ಕ ಅವಕಾಶಗಳನ್ನೇ ಅದನ್ನೇ ಬಳಸ್ಕೊಂಡು ನಮ್ಮ ಮನರಂಜನೆಯೂ ಹೌದು, ಹಾಗೆ ನಮ್ಮ ಜ್ಞಾನಾರ್ಜನೆಯೂ ಹೌದು ಅನ್ನೋ ಥರ ಈ ಎಲ್ಲ ಅವಕಾಶಗಳನ್ನು ಬಳಸ್ಕೊಂಡು ನಾನು ದೊಡ್ಡವಳಾಗಿದ್ದು.
ಇದೇ ನಿಮ್ಮ ಬರವಣಿಗೆಗೆ ಸ್ಫೂರ್ತಿಯಾಗಿದ್ದ?
ಖಂಡಿತವಾಗ್ಲೂ.
ಹ್ಞೂ
ಯಾಕೆಂದರೆ ಆ ಬೇರು ಗಟ್ಟಿಯಾಗಿದ್ದೇ ನನಗೆ ಈ ಸಾಹಿತ್ಯದ ಓದಿನಿಂದ ಅಂತಾದಮೇಲೆ ಒಂದು ರೀತಿ ನನಗೆ ಸಾಹಿತ್ಯ ಎಷ್ಟು ಆಕರ್ಷಿಸಿತು, ನಾನು ಸಾಹಿತ್ಯದ ಇನ್ನಷ್ಟು ಓದ್ಕೋಬೇಕು ಅಂತ ಅನಿಸಿದ್ದು ಅಂತಂದರೆ, ನಾನು ಡಿಗ್ರಿಗೆ ಬರೋ ಅಷ್ಟರಲ್ಲಿ ನನಗನ್ಸಿದ್ದು ನಾನು MA ಮಾಡಲೇಬೇಕು, ಅದು ಸಹ ಕನ್ನಡ ಸಾಹಿತ್ಯದಲ್ಲಿಯೇ ನಾನು ಮಾಡಬೇಕು ಅನ್ನುವಂತಹ ಒಂದು ಹಠಕ್ಕೆ.
ಹ್ಞೂ ಓಕೆ.
ಹೇಳಬೇಕು ಅಂದರೆ ನಮ್ಮಮ್ಮನಿಗೆ ನನ್ನನ್ನು ಬೆಂಗಳೂರಿಗೆಲ್ಲ ಕಳಿಸೋದಕ್ಕೆ ಇಷ್ಟ ಇರಲಿಲ್ಲ.
ಇಷ್ಟ ಇರಲಿಲ್ಲ.
ನನಗೆ ಓದಲೇಬೇಕು, ಅಪ್ಪನ ಸಪೋರ್ಟ್ ಇತ್ತು. ಆದರೂ ಅಮ್ಮನ ಇದಕ್ಕೆ ಹೇಳಬೇಕು ಅಂತಂದರೆ ಅಮ್ಮ ಬೇಡ ಅಂತಾರಲ್ಲ ಹೇಗೆ ಅಂತ. ನನ್ನ ಅದೃಷ್ಟ ಅಂದರೆ ಅದೃಷ್ಟ, ನಿಜವಾಗ್ಲೂ ಕನಸು ಅಂತ ಅನ್ಕೋಬೇಕು. ಮೊಟ್ಟ ಮೊದಲನೇ ಬಾರಿಗೆ ತುಮಕೂರು ಯೂನಿವರ್ಸಿಟಿ ಬಗ್ಗೆ ತುಂಬ ವರ್ಷಗಳಿಂದ ನಡೀತಾ ಇತ್ತು. ಆದರೆ ಮೊದಲನೇ ವರ್ಷ ನಾನು MA ಮಾಡುವಾಗ ತುಮಕೂರಿಗೆ ಬಂದೇ ಬಿಡ್ತು.
ಹ್ಞೂ
ಅದು ತುಂಬ ಖುಷಿ ಅನ್ನಿಸ್ತು. ಹಾಗಾಗಿ ಖುಷಿ ಖುಷಿಯಾಗಿ ನಾನು ನನ್ನ ಸುಲಭವಾಗಿ ಸಿಕ್ಬಿಡ್ತು ಅದೇ ಊರು ಅಂತ.
ಅಮ್ಮನ ಪರ್ಮಿಷನ್ ಸುಲಭವಾಗಿ ಸಿಕ್ಬಿಡ್ತು. ಸೊ ತುಮಕೂರಲ್ಲಿ MA ಮಾಡಿದ್ರಿ.
ಹೌದು
ಹೇಗಿತ್ತು ಫ್ಯಾಕಲ್ಟಿ? ಯಾಕಂದರೆ ಹೊಸದಾಗಿ ಆರಂಭ ಆದದ್ದಲ್ಲ,
ಹೌದು, ಹೊಸದಾಗಿ ಆರಂಭ ಆಗಿದ್ದು ನಿಜಕ್ಕೂ ನಮ್ಮ ಅದೃಷ್ಟ. ಅಂದರೆ ಎಷ್ಟು ಒಳ್ಳೊಳ್ಳೆಯ ಅಧ್ಯಾಪಕರುಗಳು, ಮೇಷ್ಟ್ರುಗಳು ನಮಗೆ ಸಿಕ್ಕಿದ್ರು ಅಂತಂದರೆ, ಬರಗೂರು ರಾಮಚಂದ್ರಪ್ಪನವರು ನಮ್ಮ ಡೈರೆಕ್ಟರ್ ಆಗಿದ್ದಿದ್ದು, ಹಾಗೆ ಪ್ರೊಫೆಸರ್ SG ಸಿದ್ದರಾಮಯ್ಯನವರಿದ್ದರು, ರಾಜಪ್ಪ ದಳವಾಯಿ, ಸಣ್ಣಗುಡ್ಡಯ್ಯನವರು, ಕೀರಮ್ ಅವರು, ಮತ್ತು ರಂಗಾರೆಡ್ಡಿ ಕೋಡಿ ರಾಂಪುರ, ಈ ಥರ ತುಂಬ ಒಳ್ಳೊಳ್ಳೆಯ ಲೆಕ್ಚರರ್ಸ್ ನಮಗೆ ಬಂದಿದ್ದರಿಂದ ನಮಗೂ ಕೂಡ ಆ ಬೇಸಿಕ್ ಏನಿದೆ ಅದು ಬಹಳ ಚೆನ್ನಾಗಿ ಬಿದ್ದಿದ್ದು, ಅಥವಾ ಸಾಹಿತ್ಯದಲ್ಲಿ ಇನ್ನಷ್ಟು ಆಸಕ್ತಿ ಮತ್ತು ಬರವಣಿಗೆ ಹೇಗೆ ತೊಗೊಂಡೋಗಬೇಕು ಅನ್ನೋದಕ್ಕೆ ಮೂಲ ನಮಗೆ ಅಲ್ಲಿ ತುಂಬ ಚೆನ್ನಾಗಿ ಸಿಕ್ತು.
ಅವರ ಉಪನ್ಯಾಸಗಳೇ ನಿಮ್ಮನ್ನು ಆಕರ್ಷಿಸ್ಬಿಟ್ಟಿರತ್ತೆ ಅಲ್ಲ?
ಹೌದು, ಆಕರ್ಷಿಸಿದೆ.
ಸೊ ಅದಾದಮೇಲೆ MA ಮುಗಿಸಿ ನೀವು ಬರವಣಿಗೆ ಶುರು ಮಾಡಿಕೊಂಡ್ರಾ ಅಥವಾ?
ಇಲ್ಲ, ಅದು ಒಂಥರ ಒಂದೋ ಎರಡೋ ಸಣ್ಣ ಪುಟ್ಟ ಲೇಖನಗಳು, ಒಂದೆರಡು ಕವನಗಳು ಒಂದಷ್ಟು ಬರೆದಿದ್ದಷ್ಟೇ MAನಲ್ಲಿ.
ಹ್ಞೂ
MA ಇನ್ನೂ ಮುಗಿಯೋ ಅಷ್ಟರಲ್ಲಿ ನನ್ನ ಮದುವೆ ಸೆಟ್ ಆಯಿತು.
ಹ್ಞೂ
ಮತ್ತು ಮದುವೆ ಕೂಡ ಆಗೋಯಿತು MA ಮುಗಿದ ತಕ್ಷಣವೇ.
ಓಕೆ.
ಹಾಗಾಗಿ ಅದಾದ ನಂತರ ನಾನು ಒಂದಷ್ಟು ನನ್ನನ್ನು ನಾನು ಕಳ್ಕೊಂಡ್ಬಿಟ್ಟೆ ಅಂತ ಹೇಳ್ಬೋದು. ಈ ಸಂಸಾರದ ಒಂದು ಗೋಜಲುಗಳಲ್ಲಿ ನನ್ನನ್ನು ನಾನು ಅಲ್ಲೇ ಕಳ್ಕೊಂಡ್ಬಿಟ್ಟೆ. ಹಾಗಾಗಿ ಸುಮಾರು ವರ್ಷಗಳು ನಾನು ಹೊರಗೆ ಬರಲಿಲ್ಲ. ಹೀಗೆ ನಾನು, ನನ್ನ ಸಂಸಾರ, ನನ್ನ ಕುಟುಂಬ, ಹೀಗೆ ಒಂದು ಗೋಡೆ ಒಳಗಡೆನೇ ಇದ್ದೆ.
ಹ್ಞೂ. ಆದರೆ ನಿಮ್ಮ ಒಂದು ಬಯೋಡೇಟಾ ನೋಡ್ತಾ ಹೋದಾಗ ನಮಗೆ ಕಾಣಿಸೋದೇನು ಅಂದರೆ, ನಿಮ್ಮ ವಿವರಗಳನ್ನು ಮಿರ್ಚಿ ಮಸಾಲೆ ನಗೆ ನಾಟಕ ಬರೆದಿದ್ದೀರಾ, ಮತ್ತು ಕವನ ಸಂಕಲನ ಹೊರತಂದಿದ್ದೀರಾ, ಹಾಗೇನೇ ಆಧುನಿಕ ವಚನಗಳು ಮತ್ತು ವೈಚಾರಿಕ ಲೇಖನ ಸಂಕಲನ, ಇಷ್ಟೆಲ್ಲ 20 ವರ್ಷ ಗ್ಯಾಪ್ ತಗೊಂಡಾದ್ಮೇಲೆ ಶುರು ಮಾಡಿದ್ದ ಹೇಗೆ ಅಂತ?
ಹೌದು ಮೇಡಮ್, ಖಂಡಿತವಾಗ್ಲೂ. ಅದು ಒಂಥರ ನಿಜವಾಗ್ಲೂ 20 ವರ್ಷ ಗ್ಯಾಪ್ ತಗೊಂಡು ನಾನು ಆಮೇಲೆ ನನ್ನನ್ನು ನಾನು ಹೊರಗಡೆ ಪ್ರಪಂಚಕ್ಕೆ ತೆರ್ಕೊಂಡು, ಇಲ್ಲ ನಾನು ಏನಾದರೂ ಮಾಡಬೇಕು, ಯಾಕೆ ಇಷ್ಟು ವರ್ಷ ಕಳೆದ್ಬಿಟ್ಟೆ ಅನ್ನುವಂತಹ ಒಂದು ಹಪಹಪಿಗೆ ಇನ್ನು ಏನು ಸಮಯ ಒಂದು ಚೂರು ವ್ಯರ್ಥ ಮಾಡಬಾರ್ದು, ಸಿಕ್ಕಿದ್ದೆಲ್ಲ ನಾನು ಬಳಸ್ಕೋಬೇಕು ಅಂತ ಅನ್ನುವಂತಹ ಒಂದು ಛಲ ಇತ್ತು, ಒಂದು ಹಠ ಇತ್ತು.
ಹ್ಞೂ
ಹಾಗಾಗಿ ಅದಕ್ಕೆ ಒಂದಷ್ಟು ತ್ಯಾಗನೂ ಮಾಡಿದೆ, ಶ್ರಮ ಹಾಕಿದೆ. ಕೇವಲ ಒಂದು 5-6 ವರ್ಷಗಳಷ್ಟೇ ನಾನು ನನ್ನನ್ನು ನಾನು ಹೊರಗಡೆ ಪ್ರಪಂಚಕ್ಕೆ ತೆರ್ಕೊಂಡಿದ್ದು. ಆದರೆ ಅಷ್ಟರಲ್ಲಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಒಂದು ನನ್ನ ಬೆನ್ನು ತಟ್ಟಿ ಅವಕಾಶಗಳನ್ನು ಕೊಡ್ತಾ ಬಂದವರು. ಎರಡನೇದು ನಾನು ಆತ್ಮವಿಶ್ವಾಸದಿಂದ ಹೌದು ಇಷ್ಟೆಲ್ಲ ಸಾಧ್ಯತೆ ನನಗೂ ಇದೆ ಅಂತ ನನ್ನ ಬರವಣಿಗೆಯ ಸಾಧ್ಯತೆಗಳಿರಬಹುದು ಅಥವಾ ಬೇರೆ ಬೇರೆ ಆಯಾಮಗಳಲ್ಲೂ ತೆರ್ಕೊಳ್ತಾ ಹೋದೆ. ಅಂದರೆ ನಿರೂಪಣೆ ಮಾಡಬಹುದು ಅಂತ ಒಂದು ಅನಿಸಿದ್ದು. ಮಾತು ಮೊದಲಿಂದಲೂ ಸ್ವಲ್ಪ ನನ್ನ ಮಾತು ಜಾಸ್ತಿನೇ, ಹಾಗಾಗಿ ಸ್ನೇಹ ಬಳಗನೂ ಒಂದಿಷ್ಟು ಜಾಸ್ತಿ ಇತ್ತು. ಆ ಮಾತು ನನಗೆ ಈ ಥರನೂ ಸಹಾಯ ಆಗತ್ತೆ ಅಂತ ನನಗನ್ಸಿದ್ದು. ಹಾಗಾಗಿ ಆ ನಿರೂಪಣೆಗೆ ತೆರ್ಕೊಳ್ತಾ ಹೋದೆ. ಮತ್ತು ಉಪನ್ಯಾಸಗಳು ಹೀಗೆ ಸಣ್ಣ ಪುಟ್ಟ ಅಂತ ಆರಂಭ ಆಗಿದ್ದು ಇದುವರೆಗೆ ಇಲ್ಲಿವರೆಗೂ ಬಂತು. ನನಗೆ ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು KL Nataraj ಅಂತ ಅವರು ಮೊದಲನೇದಾಗಿ ನನ್ನನ್ನು ಗುರುತಿಸಿ, ನೀವು ಒಳ್ಳೊಳ್ಳೆ ಕವನಗಳನ್ನು ಬರಿತೀರಾ, ಲೇಖನಗಳನ್ನು ಬರೆಯೋಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿಬಿಟ್ಟು ಆರಂಭ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಒಂದೊಂದಾಗಿ ಹಾಗೆ ಬಂದ ಎಲ್ಲ ಅವಕಾಶಗಳನ್ನು ಬೇರೆ ಬೇರೆ ಥರ ಪ್ರಬಂಧಗಳ ರಚನೆಗೆ ಆರಂಭ ಮಾಡಿದೆ. ಮತ್ತು ವೈಚಾರಿಕ ಲೇಖನಗಳು, ಮತ್ತು ಹೀಗೆ ಕೃತಿ ವಿಮರ್ಶೆಗಳು. ಅಂದರೆ ಈ ನನಗೆ ಒಂದು ಏನಂತಂದರೆ, ನಮ್ಮ ಇತ್ತೀಚಿನ ಒಂದು ಜನಗಳು ಸಾಹಿತ್ಯಾಸಕ್ತಿ ಇದೆ ಅಂತಾರೆ, ಸಾಹಿತ್ಯಾಸಕ್ತಿ, ಆದರೆ ಓದಿನ ಕಡೆ ಅಷ್ಟು ಗಮನನೇ ಕೊಡೋದಿಲ್ಲ, ಅಷ್ಟು ಸಮಯ ಇಲ್ಲ ಅಂತ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದಷ್ಟು ಕೃತಿಗಳನ್ನ ನಾನು ಆಯ್ಕೆ ಮಾಡಿಕೊಂಡು ಆ ಕೃತಿಗಳನ್ನ ನಾನು ಪೂರ್ತಿಯಾಗಿ ಓದಿ ಒಂದು 15ರಿಂದ 20 ನಿಮಿಷ ಅಥವಾ ಅರ್ಧ ಗಂಟೆ ಒಳಗೆ ಆ ಇಡೀ ಪುಸ್ತಕದಲ್ಲಿ ಏನಿದೆ, ಯಾಕೆ ಓದಬೇಕು, ಏನೆಲ್ಲ ಆಸಕ್ತಿದಾಯಕ ಅಂಶಗಳಿದೆ ಅನ್ನುವಂತಹದ್ದು ಒಂದು ವಿಮರ್ಶಾತ್ಮಕವಾದಂತಹ ಒಂದು ಕೃತಿ ಪರಿಚಯವನ್ನು ನಾನು ಮಾಡಿಕೊಡೋದಕ್ಕೆ ಆರಂಭ ಮಾಡಿದೆ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ತೆರ್ಕೊಳ್ತಾ ಹೋದೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಕೋವಿಡಲ್ಲಿ ನಿಜವಾಗ್ಲೂ ತುಂಬ ಆತಂಕ ಆಗಿತ್ತು. ನಮ್ಮ ಮನೇಲಿ ಕೂಡ ನನಗೆ, ನನ್ನ ಯಜಮಾನರಿಗೆ ಮತ್ತು ಮಗನಿಗೆ 3 ಜನಕ್ಕೆ ಒಟ್ಟಿಗೆ ಬಂದಾಗಂತೂ ಆಗ ಗೊತ್ತಲ್ಲ, ಬೆಳಗ್ಗೆ ಎದ್ದು ವಾಟ್ಸಪ್ ನೋಡಿದ್ರೆ ಬರೀ ಇದೇ ಸುದ್ದಿಗಳು. ಓದಿದ ತಕ್ಷಣ ನಮಗೆ ಬಂದಿದೆಯಲ್ಲ, ಅಯ್ಯೋ ಟೆನ್ಷನ್, ಏನಾಗೋಗುತ್ತೋ ಏನಾಗೋಗುತ್ತೋ ಅಂತ. ಈ ಒಂದು ಎಲ್ಲ ಟೆನ್ಷನ್ನ ಮಧ್ಯೆ ಕೂಡ ಇಡೀ ಜಗತ್ತೇ ಸ್ತಬ್ಧ ಆಗಿದ್ದರೂ ಕೂಡ ನನಗೆ ಮರುಜೀವವನ್ನು ಕೊಟ್ಟಿದ್ದು ಅಥವಾ ನನ್ನ ಸಾಧ್ಯತೆಗಳನ್ನು ವಿಸ್ತರಿಸಿದ್ದು, ನನ್ನ ಸಾಹಿತ್ಯದ ಚಟುವಟಿಕೆಗಳನ್ನು, ಸಂಘಟನೆಗಳ ಒಂದು ಒಡನಾಟವನ್ನು ನನಗೆ ಹೆಚ್ಚು ಮಾಡಿದ್ದು ಅಂತಂದರೆ ಕೋವಿಡ್. ಈ ಸಂದರ್ಭದಲ್ಲಿ ಒಂದಷ್ಟು ಸಂಘಟನೆಗಳ ಜೊತೆ ಆನ್ಲೈನ್ ಕಾರ್ಯಕ್ರಮಗಳ ಮೂಲಕ ನನ್ನನ್ನು ನಾನು ತೆರ್ಕೊಳ್ತಾ ಹೋದೆ. ಮೊಟ್ಟ ಮೊದಲನೇ ಬಾರಿಗೆ ನಮ್ಗೆ ಆನ್ಲೈನ್ ಅಂತ ಒಂದು ಈ ಒಂದು ಕಾನ್ಸೆಪ್ಟ್ ಏನಿದೆ, ಎಲ್ಲೋ ಕಾರ್ಯಕ್ರಮಗಳನ್ನು ಮಾಡಬಹುದು ಅಂತ ನಮಗೆ ಗೊತ್ತಾಗಿದ್ದೇ ಕೋವಿಡ್ ಸಂದರ್ಭದಲ್ಲಿ.
ಜೊತೆಗೆ ಎಲ್ರಿಗೂ ಸಮಯ ಇತ್ತು ನೋಡಿ.
ಹೌದು,
ಈ ನಾಗಾಲೋಟಕ್ಕೊಂದು ಬ್ರೇಕ್ ಬಿದ್ದುಬಿಟ್ಟಿತ್ತು.
ಬ್ರೇಕ್ ಬಿದ್ದಿತ್ತು.
ಸೊ ಎಲ್ಲ ಮನೇಲಿದ್ದರು, ಸುಮಾರಷ್ಟು ಜನ ವರ್ಕ್ ಫ್ರಮ್ ಹೋಮ್ ಅಂತ ಇದ್ದರು. ಅದ್ರ ಜೊತೆಗೆ ಈ ಒಂದು ಕೋವಿಡ್ ಭಯದಿಂದ ಹೊರಗೆ ಬರೋದಕ್ಕೆ ಒಂದು ಎಲ್ಲೋ ಒಂದು ಬೆಳಕಿನ ಕಿಂಡಿ ಅಂತ ಕಾಣಿಸಿದ್ದು ಈ ಆನ್ಲೈನ್ ಸಮ್ಮೇಳನಗಳು, ಕಾರ್ಯಕ್ರಮಗಳು ಅಂತಲೇ ಹೇಳಬಹುದು.
ಕಾರ್ಯಕ್ರಮಗಳು. ಹೌದು ಹೌದು,
ಸೊ ಆವಾಗ ನಿಮಗೆ ಒಳ್ಳೆಯ ಅವಕಾಶ ಸಿಕ್ತು.
ಒಳ್ಳೆಯ ಅವಕಾಶಗಳು. ನಿರೂಪಣೆಯಲ್ಲಿ ಜಾಸ್ತಿ ತೊಡಗಿಸ್ಕೊಂಡೆ, ಮತ್ತು ಉಪನ್ಯಾಸಗಳು, ಸಂವಾದಗಳು, ಚರ್ಚೆಗಳು ಸಾಕಷ್ಟು ನಡೀತು. ಹಾಗಾಗಿ ಅಲ್ಲಿಂದ ಆರಂಭವಾಗಿದ್ದು ನಾನು ತಿರುಗಿ ನೋಡಲಿಲ್ಲ. ಅದಾದಮೇಲೆ ಕೋವಿಡ್ಡು ಮುಗೀತು. ಅದಾದಮೇಲೆ ನನ್ನ ಕಾರ್ಯಕ್ರಮಗಳು, ಕಾರ್ಯಚಟುವಟಿಕೆಗಳು ಮತ್ತು ಕನ್ನಡ ಪರ ಕೆಲಸಗಳು ತುಂಬ ತುಂಬ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗುವಷ್ಟು ವೇಗದಲ್ಲಿ ಸಾಗ್ತಾ ಇದೆ ಅಂತ ಹೇಳ್ಬೋದು.
ಅಲ್ಲ, ಬರವಣಿಗೆ ಅನ್ನೋದು ಸುಲಭದ ಮಾತಲ್ಲ. ಯಾಕಂದರೆ ಅದು ಮನಸ್ಸಿಗೆ ಒಂದು ಭಾವನೆ ಬರಬೇಕು. ಆ ಭಾವನೆ ಬಂದು ಅದು ಒಂದು ಪದಗಳ ಮೂಲಕ ಹೊರಹೊಮ್ಮಿ ಅದು ಓದುಗನ್ನು ತಲುಪಬೇಕು ಅಂತಂದಾಗ ಅಷ್ಟು ಸುಲಭ ಸಾಧ್ಯದ ಮಾತಲ್ಲ ಅದು. ಆದರೆ ನೀವು ಇಷ್ಟೊಂದು ಕೃತಿಗಳನ್ನು ಕೆಲವೇ ವರ್ಷಗಳ ಸಮಯದಲ್ಲಿ ಬರೆಯೋದಕ್ಕೆ ಸಾಧ್ಯ ಆಗಿರೋದು ಬಹುಶಃ ಅಲ್ಲಿಂದ ಇದ್ದಂಥ 20 ವರ್ಷದ ಹುದುಗಿಟ್ಟ ಭಾವನೆಗಳೆಲ್ಲ ಒಟ್ಟಿಗೆ ಪ್ರವಾಹದ ರೀತಿ ಬಂದ್ಬಿಡ್ತೇನೋ ಅಂತ.
ಖಂಡಿತ ಮೇಡಮ್, ಹೌದು. ಆ 20 ವರ್ಷಗಳ ನನ್ನ ಒಂದು ಅನುಭವ ಇರಬಹುದು, ಅಲ್ಲೂ ಇಲ್ಲೂ ಗೀಚಿದ್ದು, ಅಥವಾ ಆವಾಗಿಂದ ಏನೋ ಒಂದಷ್ಟು ಚಿಂತನೆಗಳು, ಅನಿಸಿಕೆಗಳು, ಅದಕ್ಕೆ ಇನ್ನೊಂದಷ್ಟು ಬೌದ್ಧಿಕತೆ ಬಂದಿದ್ದು, ಅಥವಾ ಒಂದು ಚಿಂತನಾತ್ಮಕ ನೆಲೆ ಸಿಕ್ಕಿದ್ದು ಈಗ ಅಂತ ಹೇಳ್ಬೋದು. ಹಾಗಾಗಿ ಆ ಎಲ್ಲ ಇಲ್ಲಿವರೆಗೆ ಸೇರಿಕೊಂಡು ಸೇರಿಕೊಂಡು ನನಗೆ ಬಹುಶಃ ಈ ಒಂದು ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು ಅನಿಸುತ್ತೆ.
ಸುಮಾ ಅವರೇ, ನೀವು ಹೇಳ್ತಾ ಇದ್ರಿ ಪುಸ್ತಕಗಳ ಪರಿಚಯ ಮಾಡಿಕೊಡ್ತೀನಿ ಆನ್ಲೈನಲ್ಲಿ ಅಂತ. ಇತ್ತೀಚೆಗೆ ನಾನು ಕಂಡಂಥ ಒಂದು ಘಟನೆ ಏನು ಅಂತಂದರೆ, ಹೀಗೆ ಮೆಟ್ರೋನಲ್ಲಿ ಟ್ರಾವೆಲ್ ಮಾಡುವಾಗ ಅಲ್ಲಿ ಸುಮಾರಷ್ಟು ಬಾರಿ ನೋಡಿದೆ, ಯುವ ಪೀಳಿಗೆಯವರು ಮೊಬೈಲ್ನ ಬ್ಯಾಗಲ್ಲಿ ಹಾಕ್ಬಿಟ್ಟು ಕೈಯಲ್ಲಿ ಪುಸ್ತಕ ಇಟ್ಕೊಂಡು ನಿಂತ್ಕೊಂಡು ಹಾಗೇ ಪುಸ್ತಕ ಇಟ್ಕೊಂಡು ಓದ್ತಾ ಇರೋದನ್ನು ನೋಡಿದೆ. ಇದು ಬರೀ ಇಂಗ್ಲೀಷ್ ನಾವೆಲ್ಸ್ ಇರಬಹುದು ಅಂತ ಒಂದ್ಸರಿ ಅನ್ಸಿದ್ರು ಮತ್ತೊಮ್ಮೆ ತಿರುಗಿ ನೋಡಿದಾಗ ಎಷ್ಟೋ ಜನ ಹುಡುಗಿಯರ ಕೈಯಲ್ಲಿ ಕನ್ನಡ ಪುಸ್ತಕಗಳು ಕೂಡ ಕಾಣಿಸ್ತು. ಆಗ ಅನ್ನಿಸ್ತು, ಇಲ್ಲ ಇಲ್ಲ, ನಾವು ಹೇಳ್ತೀವಿ ಈಗಿನವ್ರಿಗೆ ಓದಲ್ಲ ಆಸಕ್ತಿ ಇಲ್ಲ, ಪುಸ್ತಕಗಳು ಕೊಂಡು ಯಾರು ಓದೋದಿಲ್ಲ ಅಂತ. ಬಹುಶಃ ಈ ಒಂದು ಕೆಲವೊಂದು ಪ್ರಯತ್ನಗಳು ಯುವ ಪೀಳಿಗೆಯವರನ್ನ ಪುಸ್ತಕದ ನಾಡಿಗೆ ಪರಿಚಯಿಸೋದಕ್ಕೆ ಸಾಧ್ಯ ಇದೆ ಅಂತ. ಇದು ನನ್ನ ಒಂದು ಆಶಯ. ಹೊಸ ವರ್ಷಕ್ಕೆ ಪುಸ್ತಕಗಳ ಪರಿಚಯ ಈಗಿನವರಿಗೆ ಆಗಿ ಅವರು ಕೈಯಲ್ಲಿ ಪುಸ್ತಕ ಇಟ್ಕೊಂಡು ತಿಂಗಳಿಗೊಂದು ಪುಸ್ತಕ ಓದಿದ್ರೂ ಬಹುಶಃ ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಒಂದು ದಾರಿ ಆಗತ್ತೆ, ಇನ್ನಷ್ಟು ತೆರೆದುಕೊಳ್ತಾ ಹೋಗತ್ತೆ ಅಂತ. ಇದು ನನ್ನ ವೈಯಕ್ತಿಕ ಆಶಯ. ಆದರೆ ಸಾರ್ವಜನಿಕವಾಗಿ ಸಾಕಷ್ಟು ಆಶಯಗಳಿರುತ್ತೆ. ಅದರಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಹೊಸ ವರ್ಷದ ಆಶಯದ ಬಗ್ಗೆ ಕೇಳಬೇಕು ಅಂತ ನಮ್ಮೆಲ್ರಿಗೂ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ನಿಮ್ಮ ಹೊಸ ವರ್ಷದ ಆಶಯವನ್ನು ನಮ್ಮ ಕೇಳುಗರ ಜೊತೆ ಹಂಚ್ಕೊಳ್ಳಿ.
ಹೊಸ ವರ್ಷದ ಆಶಯ ಹಂಚ್ಕೊಳ್ಳೋಕೆ ಮುಂಚೆ ನಾನು ಬೇಂದ್ರೆಯವರ ಕವನದ ನಿತ್ಯ ನೂತನ ಸಾಲುಗಳನ್ನು ನೆನಪು ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಅರುಷವ ಹೊಸತು ಹೊಸತು ತರುತ್ತಿದೆ. ಇದು ಕೇವಲ ಯುಗಾದಿಗೆ ಮಾತ್ರ ಸೀಮಿತ ಆಗಿರುವಂಥ ಸಾಲಲ್ಲ, ಪರಿಭಾವಿಸಿದಷ್ಟು ಅರ್ಥವನ್ನು ವಿಸ್ತರಿಸುವಂತಹ ಸಾಲುಗಳು. ಹೊಸ ವರ್ಷ ಪ್ರತಿ ವರ್ಷ ಬರ್ತಿರುತ್ತೆ, ಇವತ್ತಿನ ಹೊಸತು ಮುಂದಿನ ವರ್ಷ ಹಳತು ಅಲ್ವಾ? ಈ ಕವನದಲ್ಲಿ ವರ್ಷಕ್ಕೊಮ್ಮೆ ಹೊಸ ಜನ್ಮ ಮನುಷ್ಯನಿಗೆ ಯಾಕೆ ಸಾಧ್ಯ ಇಲ್ಲ ಅಂತ ಬೇಂದ್ರೆ ಅವರು ಪ್ರಶ್ನೆ ಮಾಡ್ತಾನೇ ಅದರ ಒಳಗಡೆ ಇರುವಂತಹ ಒಂದು ಆಶಯದ ಧ್ವನಿ ಇಲ್ಲಿ ಅನುರಣಿಸುತ್ತೆ ನೋಡಿ. ಮನುಷ್ಯನಿಗೂ ಬೇಕು ಹೊಸ ಜನ್ಮ, ಜಡವಾದ ಒಣಗಿದ ಸ್ಮೃತಿಗಳಿಂದ ಮುಕ್ತಿ ಬೇಕು, ಹೊಸ ಭಾವ ಚಿಗುರಿ ರಸವುಕ್ಕಿ ತಣಿಸ್ಬೇಕು, ಯಾವಾಗಲೂ ಬಾಳು ಒಣಗಿದ ಕಾಷ್ಟ ಆಗ್ಬಾರ್ದು, ನಳನಳಿಸುವ ಚಿಗುರು ಸತತವಾಗಿ ಹಸಿರೊಡಿತಾನೆ ಇರಬೇಕು ಅಂತಾರೆ. ಕುವೆಂಪು ಅವರ ಒಂದು ಮಾತಿನ ಆಶಯವೂ ಸಹ ಇದನ್ನೇ ಧ್ವನಿಸುತ್ತೆ ನೋಡಿ. ನಿಲ್ಲುವುದೇ ಸಾವು, ಚಲಿಸುವುದೇ ಬಾಳು. ಈಗ 2024ಕ್ಕೆ ನಾವು ಪ್ರವೇಶ ಮಾಡಿದ್ದೀವಿ, ಇನ್ನು ಮುಂದೆ ಮುಂದೆ ಹೋಗ್ತಾನೆ ಇರ್ತೀವಿ. 25, 26, 27 ಹೀಗೆ ಹೊಸ ವರ್ಷಗಳು ಸಾಲುಗಟ್ಟಿ ನಮ್ಮನ್ನು ಸ್ವಾಗತ ಮಾಡ್ತಾನೆ ಇರ್ತವೆ. 2G ಆಯಿತು, 3G, 4G ಎಲ್ಲ ದಾಟಿ ಈಗ ನಾವು 5Gವರೆಗೆ ಬಂದು ನಿಂತ್ಕೊಂಡಿದ್ದೀವಿ. ಬಹಳ ವೇಗವಾಗಿ ಈ ತಂತ್ರಜ್ಞಾನ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾನೆ ಇದೆ. ಹೊಸ ಹೊಸ ಆವಿಷ್ಕಾರಗಳು ಇನ್ನಷ್ಟು ಸವಲತ್ತುಗಳನ್ನೇನೋ ನಮಗೆ ಬೊಗಸೆ ತುಂಬಿ ನೀಡ್ತಾ ಇದೆ. ನಾವು ಬಾಚಿ ಬಾಚಿ ಸುಖ ಸಿಗ್ತಿದೆಯಲ್ಲ, ಇನ್ನು ಜಾಸ್ತಿ ಮಾಡ್ಕೊಳ್ಳೋಣ ಅಂತ, ಕೆಲಸದ ಹೊರೆ ಕಡಿಮೆ ಮಾಡ್ಕೊಳ್ಳೋಣ ಅಂತ ಅದನ್ನು ಬಳಸ್ಕೊಂಡು ಸಾಕ್ತಾ ಇದ್ದೀವಿ. ಇಲ್ಲಿ ರಾಜೇಶ್ವರಿ ಮೇಡಮ್, ನಾನು ಹೇಳೋದು ಒಂದು ಬಾರಿ ಸಿಂಹಾವಲೋಕನ ಕ್ರಮಕ್ಕೆ ನಮ್ಮ ಬಾಳನ್ನು ನಾವು ಒಡ್ಕೋಬೇಕು ಅಂತ. ಎಷ್ಟು ಆಶ್ಚರ್ಯ ಆಗುತ್ತೆ ನೋಡಿ. ನಾವು ಎತ್ತಿನ ಗಾಡಿಯ ಪ್ರಯಾಣವನ್ನು ಸಹ ಅನುಭವಿಸಿದ್ದೀವಿ, ಜೊತೆಗೆ ವಿಮಾನದ ಸುಖವನ್ನು ಉಂಡಿದ್ದೀವಿ. ಈ ಭುವಿಯಿಂದ ಬಾನಿನವರೆಗಿನ ಅಗಾಧ ಅಂತರದ ಬದುಕಿಗೆ ಸಾಕ್ಷಿಯಾಗಿದ್ದೀವಿ ನಮ್ಮ ಪೀಳಿಗೆ. ಖಂಡಿತವಾಗ್ಲೂ ನಮ್ಮ ಬದುಕು ಸಾಕಷ್ಟು ಸುಧಾರಿಸಿದೆ. ವಿಜ್ಞಾನ ತಂತ್ರಜ್ಞಾನದ ಈ ಹೊಸ ಆವಿಷ್ಕಾರಗಳು ನಮಗೆ ಬೇಕೇ ಬೇಕು, ಅದಿಲ್ಲದೆ ನಾವಿಲ್ಲ, ಅಷ್ಟು ಅವಲಂಬಿತರಾಗಿದ್ದೀವಿ. ಆದರೂ ನನ್ನ ಆಶಯ, ವಿಜ್ಞಾನದಲ್ಲಿ ನಾವು ಮುಂದೆ ಮುಂದೆ ಸಾಗೋಣ, ಆದರೆ ಸಂಬಂಧಗಳ ಬಂಧದ ಪಯಣದಲ್ಲಿ ನಮ್ಮ ಬದುಕಿನ ಬಂಡಿಯನ್ನು ಖಂಡಿತವಾಗ್ಲೂ ಹಿಂದೆ ತಿರುಗಿಸ್ಬೇಕು ನಾವು. ನೋಡಿ, ಇವಾಗ ನಾವು ಮನೆಯ ಪ್ರತಿ ವಸ್ತುವನ್ನು ಸ್ವಚ್ಛವಾಗಿರುವಂತೆ ಎಷ್ಟು ಕಾಳಜಿ ಮುತುವರ್ಜಿಯಿಂದ ನೋಡ್ಕೊಳ್ತೀವಿ, ಒರೆಸಿ ಒರೆಸಿ ಕೊಳೆ ತೆಗಿತೀವಿ. ಮನೆಯಲ್ಲಿರೋ ಕಾರುಗಳು, ಬೈಕುಗಳನ್ನು ಆವಾಗವಾಗ ಸರ್ವಿಸ್ ಮಾಡ್ಕೊಳ್ತೀವಿ, ಹೊಸ ಹೊಸ ಬಿಡಿಬಾಕ ಹಾಕಿಸಿ ಅದನ್ನು ನಾವು ಹಾಗೆ ಕಾಪಾಡ್ಕೊಳ್ತೀವಿ. ಕೊನೆಗೆ ಎಲ್ಲ ಬಿಡಿ, ಧೂಳು ಒರೆಸೋಕೆ ಅಂತ ಇರುವ ಕಾಲೊರೆಸನ್ನು ಸಹ ತಿಕ್ಕಿ ತಿಕ್ಕಿ ತೊಳೆದು ನಾವು ಮಡಿ ಮಾಡ್ಕೊಳ್ತೀವಿ ಅಲ್ವಾ? ಪ್ರತಿ ವಸ್ತುವಿನ ಬಗ್ಗೆನೂ ನಮಗೆ ಎಷ್ಟು ಮೋಹ ಪ್ರೀತಿ ಇದೆ ನೋಡಿ. ಆದರೆ ಸಂಬಂಧಗಳು ಬಂಧವನ್ನು ಕಳ್ಸ್ಕೊಳ್ತಾ ಇದೆ. ಅತ್ತ ಗಮನ ಹರಿಸೋ ಸಮಯನೂ ಇಲ್ಲ, ಅಥವಾ ಹಳತಾದ ಸಂಬಂಧಗಳನ್ನು ನವೀಕರಿಸುವಂತಹ ಗೋಜಿಗೂ ಹೋಗದೆ ತುಕ್ಕಾಗೋದಕ್ಕೆ ಬಿಟ್ಬಿಡ್ತೀವಿ. ಕೊನೆಗೆ ರೀಲ್ಸ್ ಬಗ್ಗೆ ಇರುವಂತಹ ಖುಷಿ ಫೀಲ್ಸ್ ಬಗ್ಗೆ ಇಲ್ಲ ಅನ್ನೋದೇ ಇವತ್ತಿನ ವಾಸ್ತವ ಆಗ್ಬಿಟ್ಟಿದೆ. ಹತ್ತಿರವು ದೂರ ಆಗಿ ಕ್ರಮೇಣ ಮನಸ್ಸಿನ ಪರದೆಯಿಂದನೂ ಮಾಯ ಆಗೋದಕ್ಕೆ ಕಾರಣ ಇನ್ನೇನೂ ಅಲ್ಲ, ಅಲ್ಲಿ ನಮ್ಮ ಅಹಮಿಕೆ. ವಸ್ತುಗಳ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಳ್ತೀವಿ, ಆದರೆ ಸಂಬಂಧಗಳಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋ ಪ್ರಯತ್ನನೇ ಇಲ್ಲ. ಮುಖ್ಯವಾಗಿ ನಂಬಿಕೆ ಇಲ್ಲ ನಮಗಲ್ಲಿ, ಕಾಯುವಿಕೆ ಇಲ್ಲವೇ ಇಲ್ಲ. ಬರೀ ಎಲ್ಲದರಲ್ಲೂ ಒಂದಷ್ಟು ಅಪೇಕ್ಷೆ ನಿರೀಕ್ಷೆಗಳಷ್ಟೇ ನಮ್ಮದು. ಹೀಗಿರ್ಬೇಕಾದ್ರೆ ಏನು ಸಾಧ್ಯ? ಬಂಧು ಬಳಗ, ಸ್ನೇಹಿತರು, ಸಹಪಾಠಿಗಳು, ಸಹವರ್ತಿಗಳು ಯಾರ ಜೊತೆಗೂ ಆತ್ಮೀಯತೆ ಇಲ್ಲವೇ ಇಲ್ಲ. ಜಾಸ್ತಿ ಬೇಡ, ಕೇವಲ 1 ಅಥವಾ 2 ದಶಕಗಳ ಹಿಂದೆ ಹೋದರೆ ನೂರಾರು ಬಂಧಗಳು ನಮ್ಮ ಸುತ್ತಲೂ ಇರ್ತಾ ಇತ್ತು. ಪರಸ್ಪರ ಹೆಣ್ಕೊಂಡು ಅವು ಗಟ್ಟಿ ಆಗ್ತಾ ಇತ್ತು. ಆ ಭೇಟಿ ಮಾತುಕತೆ ನಮಗೆ ಹೊಸ ಹುರುಪನ್ನು ಕೊಡ್ತಾ ಇತ್ತಲ್ವ. ಇವತ್ತು ಏನಾಗಿದೆ, ಗ್ಯಾಡ್ಜೆಟ್ಗಳು ನಮ್ಮ ಸ್ನೇಹಿತರಾಗಿದೆ. ನೂರಾರಿತ್ತು ಆವಾಗ ಸ್ನೇಹ ಬಳಗ ಅಂತ ನಾವು ಅಂದ್ಕೊಂಡ್ರೆ ಇವಾಗ ಸಾವಿರಾರು ಆಗಿದೆ ಸಾಮಾಜಿಕ ಮಾಧ್ಯಮಗಳ ಮೂಲಕ. ಆದರೆ ಬಾಳ ಪುಸ್ತಕದಲ್ಲಿ ಸ್ನೇಹದ ಪುಟಗಳು ಮಾತ್ರ ಖಾಲಿ ಖಾಲಿ. ಮನ ಬಿಚ್ಚಿದ ಮಾತುಕತೆ ಯಾರಿಗೂ ಬೇಕಿಲ್ಲ. ಯಾಕೆಂದರೆ ಮೊಬೈಲ್ ಅನ್ನೋ ಮಾಯಾಲೋಕ ಈ ಬಾಗಿಲು ಮುಚ್ಚಿದೆ ಅಂತ ಹೇಳ್ತಾರೆ. ಖಂಡಿತ ಅದಲ್ಲ. ಯಾಕೆಂದರೆ ನನ್ನ ಆಶಯ ಏನಂತಂದರೆ, ಈ ಮೊಬೈಲ್ ಅನ್ನುವಂತಹ ಮಾಯಾಲೋಕನೇ ವಿಶ್ವವನ್ನೇ ಇಡೀ ಮುಷ್ಟಿಯಲ್ಲಿ ಇರಿಸಿ ನಮಗೆ ಚಿಕ್ಕದು ಮಾಡಿಕೊಟ್ಟಿದೆ. ಇದನ್ನು ಬಳಸಿನೇ ನಾವು ನಮ್ಮ ಸಂಬಂಧಗಳನ್ನು ಮತ್ತೆ ಬೆಸೆಯೋಣ. ಪರಸ್ಪರ ಮಾತು ಹೊಸ ಕವಿತೆಗೆ ದಾರಿಯಾಗಬಹುದು. ಹಳೆಯ ನೆನಪುಗಳಿಗೆ ಮರು ಜೀವವನ್ನು ತುಂಬೋಣ. ಎದೆಯ ಚಿಪ್ಪಿನಲ್ಲಿ ಬರಿದಾದ ಪ್ರೀತಿಯನ್ನು ಮತ್ತೆ ತುಂಬಿಸೋಣ. ಇರುವುದೆಲ್ಲವ ಬಿಟ್ಟು ಇರದುದರೆಡೆ ತುಡಿಯುವ ಜೀವನ ಬೇಡವೇ ಬೇಡ. ಪ್ರೀತಿ ಸೌಹಾರ್ದಗಳು ಸಂಬಂಧಗಳನ್ನು ಬಿಗಿಗೊಳಿಸ್ಲಿ. ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ ಅಲ್ವಾ? ಹಾಗಾಗಿ ಮರೆತ ಮನುಜತೆಯನ್ನ ಮರುಸೃಷ್ಟಿಸೋಣ. ಇದು ಪ್ರಸ್ತುತ ಆಗಲೇಬೇಕಾದ ಅತ್ಯಂತ ತುರ್ತಾದ ಆಶಯ. ಹೊಸ ವರ್ಷಕ್ಕೆ ಹೊಸ ಬದುಕು ಕಟ್ಕೋಬೇಕಾದ್ರೆ ಹಣದಿಂದ ಮಾಪನವನ್ನ ಮಾಡದೆ ಪ್ರೀತಿ ವಿಶ್ವಾಸದಿಂದ ಮಾಪನವನ್ನ ಮಾಡಿದ್ರೆ ಆ ಭಾವತಂತು ಮೀಟುತ್ತೆ. ಒಣ ಒಣ ಮನಸ್ಸು ಬಣ ಬಣಗುಡುವ ಹೃದಯಕ್ಕೆ ಪ್ರೀತಿಯ ಜಲವನ್ನ ಎರೆಯೋಣ. ಇದು ನನ್ನ ಮೊದಲ ಆಶಯ. ಆಗ ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಬರುತ್ತೆ. ಎರಡನೇ ಆಶಯಕ್ಕೂ ಮುನ್ನ ಒಂದು ಮಾತು. ಹೊಸತು ಅಂದ್ರೆ ಏನು? ಹಳೆ ಬಟ್ಟೆ ಬಿಸಾಕ್ಬಿಟ್ಟು ಹೊಸದು ತೊಟ್ಕೊಳ್ಳೋದಷ್ಟೇನಾ? ಖಂಡಿತವಾಗ್ಲೂ ಅಲ್ಲ. ಹಳೆಯ ಬಟ್ಟೆ ಅಂದರೆ ದಾರಿಯ ಅನುಭವಗಳು ಬೇಕು, ಹೊಸ ಬಟ್ಟೆಗೆ ದಾರಿ ತೋರಿಸೋದಿಕ್ಕೆ. ಮಾತ್ ಮಾತ್ಗೂ ನಮ್ಮ ಕಾಲ ಚೆನ್ನಾಗಿತ್ತು, ಈಗಿನವ್ರಿಗೇನೂ ಬೇಕಿಲ್ಲ, ಯಾರೂ ಬೇಕಿಲ್ಲ, ಪರಿಸರ ಜ್ಞಾನನೇ ಇಲ್ಲ ಅನ್ನುವಂತಹ ಹಪಹಪಿಕೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮೊನ್ನೆ ಮೊನ್ನೆ ಕೇಳಿದ ಒಂದು ಘಟನೆ ಹೇಳ್ತೀನಿ. ಒಬ್ಬ ಯುವಕ ಕಬ್ಬಿನ ಹಾಲು ಕುಡಿಯೋದಕ್ಕೆ ಹೋಗಿದ್ನಂತೆ. ಹೋದಾಗ ಇವತ್ತಿನ ಟ್ರೆಂಡ್, ಯುವ ಟ್ರೆಂಡ್ ಎಲ್ಲ ಅವರಿಗೆ ಶುಗರ್ಲೆಸ್ ಬೇಕು. ಅದೇ ಥರ ಅವನು ಶುಗರ್ಲೆಸ್ ಕೇಳಿದ್ನಂತೆ. ಇದನ್ನು ಕೇಳಿ ಅಲ್ಲಿದ್ದ ಪರಿಚಯದ ಹಿರಿಯರೊಬ್ಬರು ಇದೇ ವಿಷಯ ಹಿಡ್ಕೊಂಡ್ಬಿಟ್ಟು ಈಗಿನವರಿಗೆ ಸಾಮಾನ್ಯ ಜ್ಞಾನ ಇಲ್ವೇ ಇಲ್ಲ ಅಂತ ಹಳವಳಿಸ್ತಾ ಅದನ್ನ ಹಿಡ್ಕೊಂಡು ರುಬ್ತಾನೇ ಇದ್ದಾರೆ ಇದುವರೆಗೆ. ನಾನು ಕೇಳೋದು, ಅದಕ್ಕೆ ಕಾರಣ ಏನು? ಆ ಮಕ್ಕಳಿಗೆ ಪರಿಸರ ಜ್ಞಾನ ಅಥವಾ ಸಾಮಾನ್ಯ ಜ್ಞಾನ ಇಲ್ಲದೆ ಹೋಗೋದಕ್ಕೆ ಯಾರು ಹೊಣೆ? ನಾವೇ ಅಲ್ವಾ? ನಾವು ಅವರ ಬಾಲ್ಯವನ್ನು ಕಸ್ಕೊಂಡ್ಬಿಟ್ಟಿದ್ದೀವಲ್ವಾ? ಅವರ ಬಾಲ್ಯವನ್ನು ಸುಖಮಯವಾಗಿಸೋದಕ್ಕೆ ನಾವು ಸರ್ವಸ್ವವನ್ನು ತ್ಯಾಗ ಮಾಡ್ತೀವಿ, ಅದು ಬೇರೆ. ಅವರ ಬಾಳು ಬಂಗಾರ ಆಗಲಿ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅವರನ್ನು ಮೇಲೇರಿಸೋದಕ್ಕೆ ಶಿಕ್ಷಣ ಇರಬಹುದು, ಉದ್ಯೋಗ, ಈ ಎಲ್ಲವುಗಳಲ್ಲೂ ಸಹ ಮೇಲ್ಮಟ್ಟದ ಅನುಕೂಲವನ್ನು ಒದಗಿಸೋದಕ್ಕೆ ನಾವು ಅವರನ್ನು ಏನು ಮಾಡ್ತೀವಿ ಅಂದರೆ, ಅವರು ಹುಟ್ಟಿದ ತಕ್ಷಣವೇ ಒಂದು ಓಟದ ತರಬೇತಿಯನ್ನು ಆರಂಭಿಸೇ ಬಿಡ್ತೀವಿ. ನಮ್ಮ ದೃಷ್ಟಿಯಲ್ಲೇ ಅವರ ದೃಷ್ಟಿಯನ್ನು ನಾವು ತಿರುಗಿಸ್ತೀವಿ. ಅವರನ್ನು ಕೀಲು ಬೊಂಬೆಗಳನ್ನಾಗಿಸಿ ಅಕ್ಷರಶಃ ಕೀಲಿ ತಿರುಗಿಸಿ ನಾವು ಅದರಲ್ಲಿ ಯಶಸ್ವಿ ಆಗ್ತೀವಿ. ಒಂಥರ ಕುದುರೆ ಕಣ್ಣಿಗೆ ಪಟ್ಟಿ ಕಟ್ಟಿ ಗಾಡಿಗೆ ಹೂಡಿದ್ರೆ ಅದರ ಚಾಲಕರು ಖಂಡಿತವಾಗ್ಲೂ ನಾವೇ. ಯಾಕೆ ಅಂದರೆ ಇವತ್ತಿನ ಮಕ್ಕಳಿಗೆ ಆಟನೇ ಇಲ್ಲ, ಕೇವಲ ಪಾಠನೇ ಎಲ್ಲ ಆಗೋಗ್ಬಿಟ್ಟಿದೆ. ಇನ್ನು ಸಾಮಾನ್ಯ ಜ್ಞಾನ ಹೆಚ್ಚಿಸೋ ಒಂದು ಅಜ್ಜಿ ಕತೆಗಳಿಗೆ ಅವ್ರಿಗೇನಾದ್ರು ಟೈಮ್ ಇದೆಯಾ? ಅದಕ್ಕೂ ಪುರ್ಸೊತ್ತಿಲ್ಲ. ಅವ್ರಿಗೆ ಓದಿಸ್ತೀವಿ ನಾವು ಏನನ್ನ, ನಮ್ಮದಲ್ಲದ ಪರಿಸರದ ಕತೆಗಳನ್ನು ಓದಿಸ್ತೀವಿ. ಹೀಗಿರ್ಬೇಕಾದ್ರೆ ನಾವು ಅವರಿಗೆ ಪರಿಸರ ಜ್ಞಾನ ಕೊಡೋದಿಲ್ಲ, ಇನ್ನು ಅವರಿಗೆ ಎಲ್ಲಿಂದ ಬರುತ್ತೆ ಆ ಸಾಮಾನ್ಯ ಜ್ಞಾನ? ದಯವಿಟ್ಟು ಮಕ್ಕಳಿಗೆ ಅವರ ಬಾಲ್ಯವನ್ನು ವಾಪಸ್ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ನಾವು ಹೇಗೆ ಬೆಳೆದ್ವಿ? ದಿನಾ ಇಡೀ ಬೀದಿನಲ್ಲಿ ಆಟ ಆಡ್ಕೊಂಡೇ ಇದ್ವಿ. ಹಣ್ಣು ಕಾಯಿ ಹೂವು ಅಂತ ಹುಡ್ಕೊಂಡು ಗದ್ದೆಯಲ್ಲಿ ಬೈಲಲ್ಲಿ ಅಲ್ದಾಡ್ತಾನೆ ದೊಡ್ಡವರಾದ್ವಿ. ಚಂದಮಾಮ, ಬಾಲಮಿತ್ರ, ಬೊಂಬೆ ಮನೆ ಇವುಗಳನ್ನು ಓದ್ಕೊಂಡೇ ನಮ್ಮ ಕಲ್ಪನೆಗಳನ್ನು ನಾವು ಚಿಗುರಿಸ್ಕೊಂಡ್ವಿ. ನಾವು ಬದುಕನ್ನು ಚಂದವಾಗಿ ರೂಪಿಸ್ಕೊಂಡಿಲ್ವ? ಹಾಗಾದ್ರೆ ರೂಪಿಸ್ಕೊಂಡಿದೀವಲ್ಲ. ನಮ್ಮ ಮಕ್ಕಳಿಗೆ ಮಾತ್ರ ಶಿಕ್ಷಣದ ಹೆಸರಲ್ಲಿ ನಾವು ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀವಿ? ಇದನ್ನು ನಾವು ಬದಲಾಯಿಸಬೇಕು. ಇದು ನನ್ನ ಬಹುದೊಡ್ಡ ಆಶಯ. ಪೋಷಕರು ಇತ್ತ ಕಡೆ ಗಮನ ಕೊಟ್ಟರೆ, ಅಂದರೆ ಎಳೆಯ ವಯಸ್ಸಿನಲ್ಲೇ ಆ ಸಂಬಂಧಗಳ ಬೀಜವನ್ನು ಬಿತ್ತಿ ಆ ಬಾಂಧವ್ಯದ ನೀರನ್ನು ಎರೆದು ಪ್ರೀತಿಯ ಚಿಗುರನ್ನು ಮನಸ್ಸಿನಲ್ಲಿ ಅರಳಿಸಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಯಾಕೆಂದರೆ ಸ್ವಾರ್ಥಮುಖಿ ನೆಲೆಯಲ್ಲಿ ನಾವು ಅವ್ರನ್ನ ಬೆಳೆಸ್ತಾ ಇದ್ದೀವಿ. ಆಮೇಲೆ ದೊಡ್ಡವರಾದ್ಮೇಲೆ ಅಯ್ಯೋ ಅವ್ರಿಗೆ ಕುಟುಂಬನೇ ಬೇಕಿಲ್ಲ ಅಂತ ನಾವು ಬೊಬ್ಬೆ ಹಾಕಿದ್ರೆ ಇದು ಯಾವ ನ್ಯಾಯ? ನಿಜ ಹೇಳಬೇಕಂದ್ರೆ ಪರಿಸರ ಸ್ವಚ್ಛತೆ ಬಗ್ಗೆ ನಮ್ಮ ಮಕ್ಕಳಿಗಿರುವಂತಹ ಕಾಳಜಿ ಕಳಕಳಿ ನಮ್ಮಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ಒಂದಿಷ್ಟು ಕಸಾನೂ ಅವರು ರಸ್ತೆಗೆ ಎಸೆಯೋದಿಲ್ಲ, ಶುಚಿತ್ವ ಪ್ರಜ್ಞೆಯನ್ನು ಮೆರೀತಾರೆ. ಅಂದರೆ ಅವರಲ್ಲಿ ಆ ಒಂದು ಪಾಲಿಸುವ ಬದ್ಧತೆ ಇದೆ. ಹಾಗಾಗಿ ಅವರಿಗೆ ಪರಿಸರ ಜ್ಞಾನದ ಅರಿವಿರಬಹುದು, ಸಂಬಂಧಗಳ ಮಹತ್ವವನ್ನು ಇರಬಹುದು. ಸರಿಯಾದ ವಯಸ್ಸಿನಲ್ಲಿ ತಿಳಿಸಿದ್ರೆ ಖಂಡಿತವಾಗ್ಲೂ ಸುಲಭವಾಗಿ ಮನುಜತಿಯ ಪ್ರೀತಿ ಅರಳುತ್ತೆ. ಯಾಕೆಂದರೆ ಕುವೆಂಪು ಅವ್ರು ಹೇಳ್ತಾರೆ ನೋಡಿ, ಮಕ್ಕಳು ಭತ್ತ ಬೆಳೆಯೋ ಗದ್ದೆ ಆಗಬೇಕೇ ಹೊರತು ಭತ್ತ ತುಂಬೋ ಚೀಲ ಆಗಬಾರ್ದು ಅಂತ. ಇದು ಅವರ ಆಶಯ, ಹಾಗೆ ನನ್ನ ಎರಡನೆಯ ಆಶಯ ಸಹ. ಇದನ್ನು ಪಾಲಿಸಿದ್ರೆ ಖಂಡಿತವಾಗ್ಲೂ ಮೊದಲನೆಯ ಆಶಯ ತಂತಾನೇ ಸಾಧ್ಯವಾಗುತ್ತೆ. ಆಗ ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸು ಗಂಪು ಸೂಸಿ ಜೀವ ಕಳೆಯ ತರುತ್ತದೆ ಅನ್ನುವಂತಹ ಸಾಲುಗಳು ಸಾಕ್ಷಾತ್ಕಾರ ಆಗುತ್ತೆ. ಯಾವುದೇ ನಿರ್ಣಯಕ್ಕೆ ಬರೋಕ್ಕೆ ಮುಂಚೆ ನಾವು ಒಂದಿಷ್ಟು ಚರ್ಚೆ ಮಾಡಬೇಕು. ಯಾರ ಜೊತೆ? ನಮ್ಮ ಹಿಂದಿನ ಹಾಗೆ ಮುಂದಿನ ಎರಡೂ ಪೀಳಿಗೆಯವ್ರನ್ನ ಒಟ್ಟಾರೆ ಕರ್ಕೊಂಡು ನಾವು ಚರ್ಚೆ ಮಾಡಬೇಕು. ಆಗ ಆ ಒಂದು ಸಮಸ್ಯೆಯ ಓರೆ ಕೋರೆಗಳನ್ನು ತಿದ್ದುಕೊಂಡು ಒಂದು ಮಧ್ಯಮ ಮಾರ್ಗವನ್ನು ಹಿಡಿಯೋದಕ್ಕೆ ಸಹಕಾರಿಯಾಗುತ್ತೆ. ಯಾಕೆಂದರೆ ಇವತ್ತು ನಾನು ಈ ವಿಷಯ ನಿಮ್ಮ ಜೊತೆ ಮಾತಾಡೋಕ್ಕೆ ಮುಂಚೆ ನನ್ನ ಮಗನ ಜೊತೆ ಮಾತಾಡ್ತಾ ಇದ್ದೆ. ಅವನ ಜೊತೆ ನನ್ನ ಬಾಲ್ಯ ಹಾಗೆ ಹೀಗೆ ಅಂತ ಹೇಳಿದಾಗ ಅವನು ಹೇಳ್ದ, ನಿಮ್ಮ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಒಂದು ಗಾಡಿ ಇರಲಿಲ್ಲ, ಹಾಗಾದರೆ ಈಗ ಯಾಕೆ ಬೇಕು ನಿಮ್ಗೆ ಆ ಸೌಲಭ್ಯಗಳು, ಬಿಟ್ಟುಬಿಡಿ ಅಂತ ಕೇಳ್ದ. ಹಾಗನ್ಸುತ್ತು, ಹೌದಲ್ವಾ? ಕಾಲಕ್ಕೆ ತಕ್ಕಂಗೆ ನಡಿಬೇಕು ನಾವು. ಹಳತನ ಬಿಟ್ಟು ಹೊಸದನ್ನು ಒಪ್ಕೊಳ್ಳೇಬೇಕು. ವಿಜ್ಞಾನ ಬೇಕು ಅಂದರೆ ನಾವು ಅಜ್ಞಾನವನ್ನು ಓಡಿಸ್ಲೇಬೇಕು. ಕೆಲವು ಮಾತ್ರ ಹೊಸದಿರಲಿ ನಮಗೆ, ಅದು ನಮ್ಮ ಅನುಕೂಲಕ್ಕಿರಲಿ, ಉಳಿದಂತೆ ನಮಗೆ ಹಳೆ ಸಂಪ್ರದಾಯಗಳಿಗೆ ನಾವು ಜೋತ್ ಬಿದ್ದಿರ್ತೀವಿ ಅಂತ ಜಪ ಮಾಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಖಂಡಿತವಾಗ್ಲೂ. ನಿನ್ನೆ ನಿನ್ನೆಗೆ, ಇಂದು ಇಂದಿಗೆ, ನಾಳೆ ನಾಳೆಗೆ ಇರಲಿ ಅಂತ ಅಲ್ವಾ? ನಮ್ಮಲ್ಲಿಗೆ ಭೂತದ ಮೆರವಣಿಗೆನೂ ಬೇಡ, ಭವಿಷ್ಯವನ್ನು ನೆತ್ತಿ ಮೇಲೆ ಹೊತ್ತಂತಹ ಕರಡಿ ಕುಣಿತನೂ ಬೇಡ. ಮತ್ತೇನು ಬೇಕು ಅಂತಂದರೆ ವರ್ತಮಾನದಲ್ಲಿ ಖುಷಿ ಖುಷಿಯಾಗಿ ಜೀವಿಸೋಣ ಅಂತ. ಇದು ನನ್ನ ಮಗನಿಂದ ನಾನು ಎರವಲು ಪಡೆದಂತಹ ಆಶಯ. ಇವೆಲ್ಲ ನಾವು ಸಾರ್ವತ್ರಿಕವಾಗಿ ಅನುಸರಿಸಲೇಬೇಕಾದಂತಹ ಆಶಯಗಳಾದರೆ, ವೈಯಕ್ತಿಕ ಆಶಯಗಳು ಒಂದೆರಡು ನಂದು. ಈಗಾಗಲೇ ನಾನು ಕೊಂಡು ತಂದು ಇಟ್ಕೊಂಡಿರುವಂತಹ, ಓದಕ್ಕಾಗದೇ ಇರುವಂತಹ ಕನ್ನಡ ಕೃತಿಗಳು ಒಂದಷ್ಟಿದೆ, ಅವುಗಳನ್ನು ಓದಬೇಕು, ಮತ್ತಷ್ಟು ಹೊಸ ಪುಸ್ತಕ ಖರೀದಿಸಬೇಕು, ಅದಾದಮೇಲೆ ಅದನ್ನು ಓದಬೇಕು. ಜೊತೆಗೆ ಈಗ ಬಾಕಿ ಉಳ್ಕೊಂಡಿರೋ ನನ್ನ ಬರವಣಿಗೆಯನ್ನು ದಡ ಸೇರಿಸಬೇಕು ಅಂತ. ಯಾಕೆಂದರೆ ಸಾಹಿತ್ಯದ ಓದು ಯಾವಾಗಲೂ ಬದುಕನ್ನು ಬದಲಿಸುವ ಶಕ್ತಿ ಇದೆ ಅದಕ್ಕೆ ಅಂತ ಗಟ್ಟಿಯಾಗಿ ನಂಬ್ಕೊಂಡಿರೋಳು ನಾನು. ನನ್ನ ಅತ್ಯಂತ ಪ್ರೀತಿಯ ಹವ್ಯಾಸ ಓದೋದು, ಹಾಗೆ ಅನಿಸಿದ್ದನ್ನು ಬರೆಯೋದು, ಜೊತೆಗೆ ನಾಲ್ಕು ಜನರಿಗೆ ಅದನ್ನು ತಲುಪಿಸ್ಬೇಕು ಅಂದರೆ ಮಾತು, ಕತೆ, ಸಂವಾದ, ಚರ್ಚೆ, ಉಪನ್ಯಾಸ ಇದೆಲ್ಲ ಈ ಸದಾಶಯದ ಮತ್ತೊಂದು ಭಾಗ ಅಂದ್ಕೊಂಡಿದ್ದೀನಿ. ಜೊತೆಗೆ ಕನ್ನಡ ಪರ ಸಂಘಟನೆಗಳಲ್ಲಿ ನನ್ನನ್ನು ಗುರುತಿಸ್ಕೊಂಡಿದ್ದೀನಿ. ಆ ಚಟುವಟಿಕೆಗಳು ಇನ್ನಷ್ಟು ವಿಸ್ತಾರ ಆಗಬೇಕು ಅಂತ. ಇವೆಲ್ಲ ಯಾಕೆ ಅಂದರೆ ನಮ್ಮ ಮನಸ್ಸು ಮರುಭೂಮಿ ಆಗದೇ ಇರುವಂತೆ ತಡೆಯುವಂತಹ ಜೀವಜಲ. ಕೊರಡು ಕೊಂಡ್ರೋದಿಕ್ಕೆ ಬೇಕು ಈ ಒಂದು ಭಾವಜಲ. ಹಾಗಾಗಿ ಹೊಸ ವರ್ಷದ ಹೊಸ ಆಶಯಗಳ ಜೊತೆ ಉಳಿದ ಹಳೆಯ ಆಶಯಗಳನ್ನು ಸಹ ಬೆಸುಗೆ ಹಾಕಿ ಮುಂದೆ ಸಾಗುವಂತಹ ಆಸೆ. ನಮ್ಮ ಶ್ರೋತೃಗಳಿಗೆ ಒಂದು ಪುಟ್ಟ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹೊಸ ವರ್ಷಕ್ಕೆ ಖಂಡಿತ ಹೊಸ ಆಶಯಗಳಿರಲಿ, ಆದರೆ ಅದ್ರ ಜೊತೆಗೆ ಅದನ್ನು ಗುರಿ ಸೇರಿಸುವಂತಹ ದೃಢ ನಿರ್ಧಾರವೂ ಜೊತೆಗೆ ಇರಲಿ. ದಡ ಮುಟ್ಸೋಕ್ಕಾಗಲೇ ಇಲ್ವಾ, ಕೊನೆಗೆ ಒಂದು ಪರ್ಯಾಯ ಹಾದಿಯನ್ನು ಹಿಡ್ಕೊಂಡಾದರೂ ಸಾಧಿಸುವಂತಹ ಛಲ ಮಾತ್ರ ಬಿಡಬೇಡಿ. ಆತ್ಮೀಯರೇ, ಎಲ್ಲರಿಗೂ 2024 ಶುಭವನ್ನೇ ಹೊತ್ತು ತರಲಿ. ನಿಮ್ಮ ವೈಯಕ್ತಿಕ ಆಶಯಗಳ ಜೊತೆ ಒಂದಿಷ್ಟು ಸಮಾಜಮುಖಿ ಆಶಯಗಳು ಸಹ ಇರಲಿ. ಆಗ ಮುಂದಿನ ಪೀಳಿಗೆಗೆ ನಮ್ಮ ಆಶಯಗಳು ಹೆಗಲಾಗುತ್ತೆ. ಜೊತೆಗೂಡಿ ಸಂತಸವನ್ನು ಸೃಷ್ಟಿಸೋಣ ಅಂತ. ಯಾಕೆಂದರೆ ಪ್ರಕೃತಿಯ ಮುಂದೆ ಮಾನವ ಅಲ್ಪ ಅನ್ನೋದನ್ನು ಮತ್ತೊಮ್ಮೆ ನಮಗೆ ಸಾಬೀತು ಮಾಡಿದ್ದು ಕೋವಿಡ್. ಮತ್ತೆ ಈಗ ಭಯ ಮೋಡಗಟ್ಟಿದಂತಹ ವಾತಾವರಣ ಇದೆ. ಹೊಸ ವರ್ಷದಲ್ಲಿ ಆ ಕಾರ್ಮೋಡ ಎಲ್ಲ ತಿಳಿಯಾಗಿ ನೆಮ್ಮದಿಯ ಬದುಕು ನಮ್ಮದಾಗಲಿ. ಜೊತೆಗೆ ಪ್ರಕೃತಿಯೊಂದಿಗೆ ಸೌಹಾರ್ದ ಮತ್ತು ಸಾಂಗತ್ಯವನ್ನು ನಿರ್ಮಿಸ್ಕೊಳ್ಳೋದಕ್ಕೆ ಇದು ಸಕಾಲ ಅಂತ ನನಗನ್ಸುತ್ತೆ. ನಮ್ಮ ಆಶಯಗಳಲ್ಲಿ ಅದು ಮುಂಚೂಣಿಯಲ್ಲಿರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಆಶಯವನ್ನು ಧ್ವನಿಸುವಂತಹ ನನ್ನದೇ ವಚನದೊಂದಿಗೆ ನಾನು ಮುಗಿಸ್ತೇನೆ. ನಿನ್ನೆಯ ಆಸೆಯಲ್ಲಿ ಇಂದು ಹಳತಾಯಿತು, ನಾಳಿನ ಕನಸಿನಲ್ಲಿ ಇಂದು ಮುಳ್ಳಾಯಿತು. ಕಳೆದುದಕ್ಕೆ ಹಪಹಪಿಕೆ, ಬಾರದುದಕ್ಕೆ ಚಡಪಡಿಕೆ, ಸಮಯ ಕಾಲೊರೆಸಾಗೆ ಸಂತಸ ಮರೀಚಿಕೆ, ಇಂದು ನನ್ನದೇ ಸರಸ್ವತಿ ಪ್ರಿಯೆ.
ಕೇಳಿದ್ರೆ ಇದುವರೆಗೂ vanithavihara ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು sumasathish ಅವರು. 2024ರ ಹೊಸ ವರ್ಷಕ್ಕೆ ಹೊಸ ಆಶಯಗಳ ಬಗ್ಗೆ ನಿಮಗೆ ಅವರ ಅಭಿಪ್ರಾಯವನ್ನು ಕೇಳಿಸಿದ್ದಾರೆ. ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಮೆಚ್ಚುಗೆ ಆಯಿತು ಅಂತ ಭಾವಿಸ್ತಾ 2024 ನಗೆಯನ್ನು ಹೊತ್ತು ತರಲಿ ಅಂತ ಹಾರೈಸ್ತಾ ಇವತ್ತಿನ vanithavihara ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.